ಸರ್, ಈ ಕಡೆ ನೋಡಿ ಸರ್, ಈ ಕಡೆ.
ದೇಶದ ಪ್ರಗತಿಗೋಸ್ಕರ ಮೋದಿಯವರು ತುಂಬಾ ಶ್ರಮಿಸಿದ್ದಾರೆ. ಅವರು ಅವರ ಯಾವುದೇ ವೈಯಕ್ತಿಕ ಜೀವನಕ್ಕೋಸ್ಕರ ಅವರು ದುಡಿತಾ ಇಲ್ಲ. ದುಡಿತಾ ಇರೋದು ದೇಶಕ್ಕೋಸ್ಕರ. ಪ್ರತಿಯೊಬ್ಬ ಬಡವರು ಕೂಡ ಶ್ರೀಮಂತ ವ್ಯಕ್ತಿಯಾಗಿ ಬದುಕಬೇಕು ಅನ್ನುವಂಥದ್ದು ಮೋದಿಜಿಯವರ ಕನಸಾಗಿದೆ. ಹಾಗಾಗಿ ಅವರ ಕನಸಿಗೆ ನಾವೆಲ್ಲ ಸಹಕರಿಸಬೇಕು ಅನ್ನೋದು ನಮ್ಮೆಲ್ಲರ ದೃಷ್ಟಿ ಇದೆ. ಹಾಗಾಗಿ ನಾವೆಲ್ಲರೂ ಮತ್ತೊಮ್ಮೆ ಬಿಜೆಪಿಯನ್ನು ಮತಕ್ಕೆ ತರ್ತೀವಿ ಅನ್ನುವಂಥ ದೃಢ ಸಂಕಲ್ಪವನ್ನು ನಾನು ಈ ಮೂಲಕ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಓಕೆ.
ನಮಸ್ಕಾರ. ಇವತ್ತು ಹಾಲುಮತ ಕುರುಬ ಸಮಾಜದ ವತಿಯಿಂದ ಸಮಾವೇಶವನ್ನು ಇಟ್ಕೊಂಡಿದ್ವಿ. ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಪುರುಷರಿರ್ಬೋದು, ಮಹಿಳೆಯರಾಗಿರ್ಬೋದು, ಹಿರಿಯರು ಎಲ್ಲರೂ ಸಹ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ದು ಬಹಳ ಸಂತೋಷ.
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ.
ನೆಚ್ಚಿನ ಅಭ್ಯರ್ಥಿ ತೇಜಸ್ವಿ ಸೂರ್ಯ ಅವರು. ನಮಗೆ ಅವರು ಮತ್ತೊಮ್ಮೆ ಈ ಒಂದು ಲೋಕಸಭಾ ಕ್ಷೇತ್ರದಿಂದ ಗೆಲ್ಲಬೇಕು, ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಬೇಕು, ಮೋದಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗಬೇಕು, ತೇಜಸ್ವಿ ಸೂರ್ಯ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಸಚಿವರಾಗಬೇಕು ಅನ್ನೋದು ನಮ್ಮೆಲ್ಲರ ಬಯಕೆ. ಅದಕ್ಕಾಗಿ ಕುರುಬ ಸಮಾಜನೂ ಸಹ ದಕ್ಷಿಣ ಲೋಕಸಭಾ ಕ್ಷೇತ್ರದಲ್ಲಿ 2 ಲಕ್ಷದಿಂದ 2.5 ಲಕ್ಷ ಜನಸಂಖ್ಯೆ ಇರತಕ್ಕಂಥ ದೊಡ್ಡ ಸಮಾಜ. ಆ ಸಮಾಜದ ಎಲ್ಲ ಬಾಂಧವರನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ರಾಜ್ಯದ ಚುನಾವಣೆ ಅಲ್ಲ, ರಾಜ್ಯದ ಚುನಾವಣೆಯಲ್ಲಿ ತಾವು ಏನು ಬಯಕೆಯನ್ನು ಪಟ್ಟಿದ್ರಿ, ಏನು ಆಸೆಯನ್ನು ಪಟ್ಟಿದ್ರಿ, ಅವರು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದರು. ಆದರೆ ಇವತ್ತು ನಮ್ಮ ಮುಂದೆ ಇರೋದು ದೇಶದ ಚುನಾವಣೆ, ದೇಶದ ಭವಿಷ್ಯ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯ, ದೇಶದ ಭದ್ರತೆಯ ವಿಷಯ ಇದು. ಹಾಗಾಗಿ ನಾವೆಲ್ಲರೂ ನರೇಂದ್ರ ಮೋದಿಯನ್ನು ಬೆಂಬಲಿಸಬೇಕು, ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಬೇಕು. ಅವರು ಇವತ್ತು ಈ ಜಗತ್ತಿನ ನಾಯಕರಾಗಿ ಹೊರಹೊಮ್ಮಬೇಕು. ಭಾರತ ದೇಶ ಜಗತ್ತಿನಲ್ಲೇ ಒಂದು ಎಲ್ಲರ ಒಳಿತಿಗಾಗಿ ಇರತಕ್ಕಂಥ ದೇಶ ಅಂತೇಳಿ ಹೆಮ್ಮೆಯನ್ನು ಪಡುವಂಥ ಕೆಲಸವನ್ನು ನರೇಂದ್ರ ಮೋದಿಯವರು ಮಾಡ್ತಾರೋದ್ರಿಂದ ನಾವು ಅವ್ರ ಜೊತೆಯಲ್ಲಿ ಇರ್ತೇವೆ ಅನ್ನೋ ಸಂದೇಶವನ್ನು ಕಳಿಸ್ಲಿಕ್ಕೋಸ್ಕರ ಈ ಸಮಾವೇಶನ ಮಾಡಿತ್ತು. ಕುರುಬ ಸಮಾಜ ಅಂತ ಹೇಳಿದ್ರೆ ಯಾವುದೇ ಕೇಡನ್ನು ಬಯಸದಿರುವಂಥ ಸಮಾಜ. ಸಮಾಜ ನೀರನ್ನು ಕೇಳಿದ್ರೆ ಹಾಲು ಯಾರು ಕೊಡ್ತಾರೆ ಅಂತ ಹೇಳಿದ್ರೆ ಅದು ಕುರುಬ ಸಮಾಜ. ಹಾಗಾಗಿ ನಾವು ನಮ್ಮ ನಿಷ್ಠೆ, ನಮ್ಮ ನಂಬಿಕೆ ನರೇಂದ್ರ ಮೋದಿ ಮೇಲೆ. ಅದಕ್ಕಾಗಿ ನಾವು ಅವರಿಗೆ ಮತವನ್ನು ಕೊಟ್ಟು ಈ ದೇಶದ ಪ್ರಧಾನಿ ಮಾಡೋದ್ರಲ್ಲಿ ನಮ್ಮದು ಒಂದು ಸಣ್ಣ ಅಳಿಲಿನ ಸೇವೆಯನ್ನು ಮಾಡಲಿಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
Okay sir.